ಹಣದ ಹೊಳೆಯನ್ನೇ ಹರಿಸುತ್ತಿದ್ದೆ ಇಲ್ಲ. ನೀವು ನನಗೆ ಕೊಟ್ಟಿದ್ದ ಬಹುಮತವನ್ನ, ಇನ್ನೂ ಹೆಚ್ಚಿನ ಬಹುಮತವನ್ನ ಗೌತಮ್ ಅವರು ಕೊಡ್ತೀರಿ. ನನ್ನ ಸಿದ್ದರಾಮಣ್ಣ, ಡಿ ಕೆ ಶಿವಕುಮಾರ್ ಹತ್ರ ನಮ್ಮ ಕ್ಷೇತ್ರದ ನನ್ನ ಮರ್ಯಾದೆಯನ್ನು ಉಳಿಸ್ತೀರಿ ಅಂತ ನಾನು ನಂಬ್ಕೊಂಡಿದ್ದೇನೆ. ಯೋಚನೆ ಮಾಡಿ, ಯೋಚನೆ ಮಾಡಿ. ನಾನು ನಾಳೆ ಬೆಳಗ್ಗೆ ಸಿದ್ದರಾಮಣ್ಣ ಹತ್ರ ಹೋಗಿ ಟವಲ್ ಹಾಕೊಂಡೋಗಿ ಏನಾದ್ರೂ ಭಿಕ್ಷೆ ಬಿಡ್ಬೇಕು ಅಂದ್ರೆ ಸಿದ್ದರಾಮಣ್ಣಗೆ ಮಗ ತೋರಿಸ್ಬೇಕಲ್ವಾ? ತೋರಿಸ್ಬೇಕಾ ಬೇಡವಾ? ನನಗೆ ಓಟ್ ಕಮ್ಮಿ ಬಂದ್ರೆ ನಾನು ಹೆಂಗ್ ಹೋಗ್ಲಿ ಅಲ್ಲಿ? ನಾನು ನಿಮ್ಗೆ ಬೈಯಲ್ವಾ? ನನಗೆ ಅವ್ರು ಬೈತಾರೆ. ಅದು ಕಾವಲ್ಲ ನನಗೆ. ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಅಭಿವೃದ್ಧಿ ಆಗ್ಬೇಕ ಬೇಡವೋ?
ಆಗ್ಬೇಕು.
ನಿಮ್ ಕೆಲಸ ಆಗ್ಬೇಕ ಬೇಡವೋ?
ಆಗ್ಬೇಕು.
ಆಗ್ಬೇಕಂದ್ರೆ SN Narayana ಗೌರವನ್ನ ನೀವು ಉಳಿಸ್ತೀರಾ ಉಳಿಸಲ್ವಾ?
ಉಳಿಸ್ತೀವಿ.
SN Narayana ಗೌರವ ಉಳಿಸಿ 4 ವರ್ಷಗಳ ಕಾಲ ನಮ್ಮ ಸರ್ಕಾರ ಇರ್ತದೆ. ನಮ್ಮ ಕ್ಷೇತ್ರಕ್ಕೆ ಏನೆಲ್ಲ ಅಭಿವೃದ್ಧಿ ಬೇಕು ಅವೆಲ್ಲವನ್ನು ಮಾಡಿಸಿ ಮತ್ತಷ್ಟು ಮಾದರಿಯನ್ನ ಮಾಡಿ ರೈತರಿಗೆ, ಬಡವರಿಗೆ, ಮಹಿಳೆಯರಿಗೆ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡುವಂತ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡೋಣ. ನಾನು ಕೂಡ ಪ್ರತಿ ಗ್ರಾಮ ಪಂಚಾಯತಿಗೆ ಬರ್ತೇನೆ, ನಿಮ್ಮ ಕಷ್ಟ ಸುಖಗಳನ್ನ ಆಲಿಸ್ತೇನೆ, ನಿಮ್ಮ ಸಮಸ್ಯೆಗಳ ಸ್ಪಂದಿಸ್ತೇನೆ. ಸ್ಪಂದಿಸಿ ನಾವೆಲ್ಲ ಸೇರ್ಕೊಂಡು ನನ್ನ ಗೌರವವನ್ನು ಕಾಪಾಡಬೇಕು. ನನಗೇನಾದ್ರು ಮಾನ ಹೋದ್ರೆ ನಾನು ಬೆಂಗಳೂರಿಗೆ ಹೋಗಲ್ಲ, ಬೆಂಗಳೂರಿಗೆ ಹೋಗಿಲ್ಲ ಅಂದ್ರೆ ನಿಮ್ ಕೆಲಸಗಳಾಗಲ್ಲ. ಏನೋ ಆಶೀರ್ವಾದ ಮಾಡಿದೆ ಅಂತ ಹೇಳಿ ಟವಳ ಸಿದ್ದರಾಮಯ್ಯ ಟವಳ ಹಾಕೊಂಡು ಎಲ್ಲ ಹೋಗಿ ಎತ್ಕೊಂಡ್ ಬರ್ತಾ ಇದ್ದೀನಿ. ಅದೆಲ್ಲ ಮಾಡ್ಬೇಡ್ರಪ್ಪ, ಅರ್ಥ ಮಾಡ್ಕೊಂಡ್ರಪ್ಪ ದಯವಿಟ್ಟು ಹೇಳದ. ನಿಮ್ಮ SN Narayana ಸ್ವಾಮಿಗೆ ಅಲ್ಲಿ ಏನಾದ್ರು ಮಾನ ಉಳಿಬೇಕು ಅಂದ್ರೆ ನಂಗೆ ಲೀಡ್ ಕೊಡ್ಬೇಕಲ್ವಾ? ಕೊಡ್ತೀರಾ? ವಿಶ್ವಾಸ ಇದೆಯಾ? ನಿಮ್ಮ ಮೇಲೆ ನನಗೆ ಬೆಟ್ಟದಷ್ಟು ವಿಶ್ವಾಸ ಇದೆ. ನೀವಿವತ್ತು ನನಗೆ ಮಾತು ಕೊಡ ತಪ್ಪೋರಲ್ಲ. ಯಾಕಂದ್ರೆ ಇಷ್ಟು ಬಿಸಿ ಇದ್ರು ಕೂಡ 3 ಅವರ್ ಕೂತಿದ್ದೀರಿ ಅಂದ್ರೆ ಇದಕ್ಕಿಂತ ನಮ್ಗೆ ಇನ್ನೇನ್ರಿ ಭಾಗ್ಯ ಬೇಕು? ಸಭೆಗಳಿಗೆ ಹಣ ಕೊಟ್ಟು ಕರೆಸ್ತಾರೆ, ನಾವು ನಿಮ್ಗೆ ಯಾರಿಗೂ ಟೀನು ಕೊಡೋದಿಲ್ಲ. ಸ್ವಂತ ಖರ್ಚಿನಿಂದ ಸ್ವಂತ ಪೆಟ್ರೋಲ್ ಹಾಕೊಂಡು ಕೆಲಸ ಬಿಟ್ಟು ಬಂದಿದೆ ಅಂದ್ರೆ ಈ ಋಣವನ್ನು ನಾವು ಮರೆಯಕ್ಕಾಗತ್ತಪ್ಪ? ನನ್ನ ನಿಮ್ಮ ಸಂಬಂಧ ಎಷ್ಟು ವರ್ಷ ಋಣ ಸಂಬಂಧ ಹೇಳಿ ಇದು. ನಾನು ನನ್ನ ಜೀವ ಕಡೆ ತನಕ ಕೂಡ ನಿಮ್ಮ ಋಣದಲ್ಲೇ ಬದುಕ್ತೀನಿ, ನಿಮ್ಮವನಾಗೆ ಬದುಕ್ತೀನಿ.
ದಯಮಾಡಿ ನೀವೆಲ್ಲ ಕೂಡ ಸಹಾಯ ಮಾಡಬೇಕು. ಈ ಬಾರಿ ನಮ್ಗೆ ಗೊತ್ತಿದೆ, ಎಲ್ಲ ಜನಾಂಗ ಮಾಡ್ತಾರೆ. ಹಿಂದುಳಿದವರು, ಬ್ಯಾಕ್ವರ್ಡ್ ಅವರು, ಒಕ್ಕಲಿಗರು, ಕುರುಬರು, ಮುಸಲ್ಮಾನರು, ಲಿಂಗಾಯತರು, ಎಲ್ಲ ಪಕ್ಷ ನೋಡೋದಿಲ್ಲ. ಗೌತಮ್ ಒಳ್ಳೆಯ ಅಭ್ಯರ್ಥಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಗೆ ಅಭಿವೃದ್ಧಿ ಆಗಬೇಕು ಅಂತೇಳಿ ಕಾಂಗ್ರೆಸ್ ಅವ್ರನ್ನ ಗೆಲ್ಲಿಸ್ತೀವಿ ವಿಶ್ವಾಸ ಇದೆ. ತಾವೆಲ್ಲ ಗೆಲ್ಲಿಸಬೇಕು ಅಂತೇಳಿ ತಮ್ಮ ಪಾದಗಳಿಗೆ ನಮಸ್ಕಾರಗಳನ್ನು ಮಾಡಿ ಈ ಬಂಗಾರಪೇಟೆ ಗೌರವವನ್ನು ತಾವು ಉಳಿಸಬೇಕು ಅಂತೇಳಿ ತಮ್ಮ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡಿ, ಮತ್ತೊಮ್ಮೆ ನನ್ನ ಸಹೋದರರಾಗಿರ್ತಕ್ಕಂಥ ಗೌತಮ್ ಅವರಿಗೆ ಆಶೀರ್ವಾದ ಮಾಡಿ ಹೆಚ್ಚಿನ ಮತಗಳಿಂದ ಅವರನ್ನು ಗೆಲ್ಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೋ, ಜೈ ಬೋಲೋ ಸೋನಿಯಾ ಗಾಂಧಿ ಕೋ, ಜೈ ಬೋಲೋ ಮಲ್ಲಿಕಾರ್ಜುನ ಖರ್ಗೆ ಕೋ, ಜೈ ಬೋಲೋ ರಾಹುಲ್ ಗಾಂಧಿ ಕೋ, ಜೈ ಬೋಲೋ ಸಿದ್ದರಾಮಯ್ಯ ಕೋ, ಜೈ ಬೋಲೋ DK Shivakumar ಕೋ, ಜೈ ಬೋಲೋ ಕೆ ಮುನಿಯಪ್ಪ ಕೋ, ಜೈ ಬೋಲೋ BS Suresh ಕೋ, ಜೈ ಬೋಲೋ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ.